ಆಯಿತು, ನೀವು ಬರೆದು ಕೊಟ್ಟಿದ್ದಾರಲ್ಲ, ಮಾಡುವ ಅದರಲ್ಲಿ ಮಾಡಿದ್ರೆ ಅದನ್ನು ಇದು ಮಾಡಿಬಿಟ್ಟು ಅದಕ್ಕೆ ಕಾಂಪನ್ಸೇಟ್ ಮಾಡಿ.
ಕೊಟ್ಟಿದ್ದೀವಿ. ಮತ್ತು ಆಧಾರ್ ಲಿಂಕ್ ಮಾಡ್ತಕ್ಕಂಥದ್ದು ರೈತರಿಗೆ ಮಾರಕವಾಗ್ತದೆ.
ನೋಡಿರಿ, ನೀವು ನೀವು ಹೇಳಿದ ಏ ದಯವಿಟ್ಟು ಮತ್ತು ನಾವು ಮಾಡಿಕೊಂಡೇ ಬಂದಿದ್ದೀವಿ.
ಸಾಕು ಸರ್, ಒಂದು ನಿಮಿಷ. ಸರಿ.
ಆಧಾರ್ ಲಿಂಕ್ ಲಿಂಕ್ ಯಾಕೆ ಮಾಡಬೇಕು ಅಂತ ಹೇಳ್ಬಿಟ್ರೆ, ಇದರಲ್ಲಿ ತುಂಬ ಇದು ಮಾಡ್ತಾರೆ, ಪ್ರತಿಯೊಂದು ರೈತರ ಮೇಲೆ ಹಾಕ್ತಿದ್ದಾರೆ. ಯಾವುದೇ ಎಲೆಕ್ಟ್ರಿಸಿಟಿ ಇದು ಹೋದರು, ಅದು ಕದ್ದು ಹೋದರು, ಇನ್ನೊಂದು ಹೋದರು, ರೈತರು ಬ I P set ಮೇಲೆ ಬರ್ತಾರೆ. ನಮಗೆ ದೊಡ್ಡವರೇ, ನಿಮಗೆ ಸರಿಯಾದ ಯಾರಿಗೆ ರೈತರು ಕರೆಂಟ್ ತಗೊಂಡು ನಾವು ಫ್ರೀ ಕೊಡ್ತೀವಿ, ಗೊತ್ತಾಯ್ತಲ್ಲ? ಅದಕ್ಕೆ ನಿಮ್ಮದೇನು ಅಬ್ಜೆಕ್ಷನ್ಸ್ ಇಲ್ಲ ಅಲ್ಲ?
ಅಲ್ಲ, ಅಬ್ಜೆಕ್ಷನ್ ಸರ್, ಈಗ ನಮಗೆ ಕಾಲೇಜ್ ಸರ್ಕಾರದ
ನಿಮಗೆ ಆಧಾರ್ ಕೇಳಿ, ಆಧಾರ್ ಆಧಾರದ ಪ್ರತಿ ಬ್ಯಾಂಕಿಗೆ ಅಕೌಂಟ್ ತೆಗಿಬೇಕು, ಆಧಾರ್ ಕೊಡಬೇಕು, ಪ್ರತಿಯೊಂದಕ್ಕೂ ಕೊಡಬೇಕಲ್ಲ ಆಧಾರು.
ಆ ಲೆಕ್ಕಾಚಾರದ ಮೇಲೆ ಏನಾಗ್ತದೆ, ಖಾಸಗೀಕರಣ ಆಗ್ತದೆ ವಿದ್ಯುತ್.
ಅದು ಇಲ್ಲ ಅಂತ ಹೇಳ್ತಾ ಇದೀವಲ್ಲ, ನಾನು ಮಂತ್ರಿಯಾಗಿ ಹೇಳ್ತಾ ಇದ್ದೀನಿ, ಸಿದ್ದರಾಮಯ್ಯಜಿಯವರು ಮುಖ್ಯಮಂತ್ರಿ ಆಗೋರ ತನಕ ಯಾವುದೇ ಖಾಸಗಿತನ ಆಗೋದಿಲ್ಲ. ನಾನು ಈ ಎಲೆಕ್ಟ್ರಿಸಿಟಿ ಮಿನಿಸ್ಟರ್ ಆಗಿ ಹೇಳ್ತೇನೆ, ಏನು ಮಾಡೋದಿಲ್ಲ. ನಿಮಗೆ ಯಾವುದು ನಾವು ಕಮಿಟ್ ಮಾಡ್ಕೊಂಡಿದ್ದೀವಿ, ಫ್ರೀ ಎಲೆಕ್ಟ್ರಿಸಿಟಿ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಲಾಸ್ಟ್ ಇಯರು ಒಂದು ತಿಂಗಳಿಗೆ ಮಾತ್ರ ಸ್ವಲ್ಪ ಏಳು ಏಳು ಗಂಟೆಯಿಂದ ಐದು ಗಂಟೆ ಮಾಡಿದ್ವಿ. ಈಗ ಬೇರೆ ಕಡೆಯಿಂದ ಪರ್ಚೇಸ್ ಮಾಡಿರೋದು ನಾವು ಫ್ರೀ ಕೊಡ್ತಾ ಇದ್ದೀವಿ ನಿಮಗೆ, ಗೊತ್ತಾಯ್ತಲ್ಲ? ನಿಮಗೆ ಎಲೆಕ್ಟ್ರಿಸಿಟಿ ಏನಿಲ್ಲ, ಖಾಸಗೀಕರಣ ಮಾಡೋದಿಲ್ಲ. ಯಾರು ನಮಗೆ ಎಲೆಕ್ಟ್ರಿಸಿಟಿ ನಾವು ಫ್ರೀ ಕೊಡ್ತೀವಿ ಅಂದ್ಬಿಟ್ಟು ಒಂದು ಲೆಕ್ಕ ಹಾಕ್ಬ ಲೆಕ್ಕ ಬರಬೇಕಲ್ಲ ಅದರಲ್ಲಿ, ಅದಕ್ಕೋಸ್ಕರ ಮಾಡ್ತೀವಿ. ಈಗ ನೈಂಟಿ ಏಯ್ಟ್ ಪರ್ಸೆಂಟ್ ವಾಲಂಟಿಯರ್ ಕೊಟ್ಬಿಟ್ಟಿದ್ದಾರೆ, ಎಲ್ಲಿಯಾದರೂ ಹೋಗ್ತಾ ಇಲ್ಲ ಅಂದರೆ ಕೊಟ್ಟಿದ್ದಾರೆ.
ಈ ಅಕ್ರಮ ಸಕ್ರಮದ್ದು ಸರ್.
ಅಕ್ರಮ ಸಕ್ರಮದ್ದು ಏನಾಯಿತು, ನಾಲ್ಕು ಲಕ್ಷ ಇತ್ತು ನಾವು ಬಂದಾಗ ಪೆಂಡಿಂಗ್ ಇತ್ತು. ಈಗ ನಾವು ನೋಡಿದಾಗ ಅಷ್ಟಿಲ್ಲ, ಅಲ್ಲಿ ಏನಾಗಿದೆ, ಕಡಿಮೆ ಆಗಿದೆ. ಈಗ ಅಕ್ರಮ ಸಕ್ರಮ ನಾವೇನು ಮಾಡ್ತಾ ಇದ್ದೀವಿ, ಐನೂರು ಮೀಟ್ರು ಒಳಗಡೆ ಈ ಗ್ರಿಡ್ ಇದೆಯಲ್ಲ, ಐನೂರು ಮೀಟ್ರ್ ಒಳಗಡೆ ಬರೋದಕ್ಕೆಲ್ಲ ನಾವು ಫ್ರೀ ಗ್ರಿಡ್ ಇದ್ದಲ್ಲೇ ಕೊಡ್ತೀವಿ. ಐನೂರು ಮೀಟ್ರ್ ಹೆಚ್ಚಿರೋದು ಈಗ ಕಡಿಮೆ ಇದೆ, ನಾವು ಕಂಪ್ಲೀಟ್ ನೋಡಿದ್ದೀವಿ, ಭಾರಿ ಕಡಿಮೆ ಇದೆ. ಅದಕ್ಕೆ ನಾವು ಕುಸುಮ್ ಬಿಯಲ್ಲಿ ಏಯ್ಟಿ ಪರ್ಸೆಂಟ್ ಸಬ್ಸಿಡಿ ಕೊಡ್ತೀವಿ. ಮೋಟ್ರ್ ನಾವೇ ಕೊಡ್ತೀವಿ, ಮೀಟ್ರ್ ನಾವೇ ಕೊಡ್ತೀವಿ, ಎಲ್ಲ ಎಲ್ಲ ಮಾಡಿದ್ದೀವಿ. ಅದಕ್ಕೆ ಇದು ಮಾಡ್ತಾ ಇದ್ದೀವಿ.
ಆಮೇಲೆ ಇನ್ನೂರು ಯೂನಿಟ್ ಕೊಡ್ತಕ್ಕಂಥದ್ರಲ್ಲಿ ಈಗ ಅವರೇಜಲ್ಲಿ ರಾಜ್ಯದಲ್ಲಿ ಐವತ್ತೆಂಟು ಯೂನಿಟ್ಗೆ ಕಾನ್ಸಂಟ್ರೇಟ್ ಮಾಡಿದ್ದಾರೆ. ಅದೇನಾಗ್ತದೆ, ಐವತ್ತೊಂಬತ್ತು ಯೂನಿಟ್ ಓಡಿಸ್ತವನು ಒಂದು ಯೂನಿಟ್ ಓಡಿದ್ರು ಕೂಡ ದುಡ್ಡು ಕಟ್ಟಬೇಕಾಗ್ತದೆ. ನೀವು ಸರ್ಕಾರ ಬಜೆಟ್ ಮಂಡನೆಯಲ್ಲಿ ಇನ್ನೂರು ಯೂನಿಟ್ ಹೇಳಿದ್ದಾರೆ.
ನೋಡ್ರಿ ನೋಡ್ರಿ ಒಂದು ನಿಮಿಷ ಕೇಳಿ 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 ಇದು ಮೊದಲು ಇತ್ತಾ ಕೇಳಿ, ಈಗ ಕೇಳಿ, ಇನ್ನೂರು ಯೂನಿಟ್ ಮಾಡಲಿಲ್ಲ ಕೇಳಿ, ನಾನು ಹೇಳ್ತಾ ಇದ್ದೇನಲ್ಲ ನಿಮಗೆ, ಇನ್ನೂರು ಯೂನಿಟ್ ವರೆಗೆ ಮಾಡಿ.
ಇಲ್ಲ ಮಾಡಿದ್ರೆ ಇನ್ನೂರು ಯೂನಿಟ್ ಇಲ್ಲ ಸರ್. ಸರ್, ಮುಖ್ಯಮಂತ್ರಿಗಳು ಇದಾರಲ್ಲ,
ಈಗ ನೀವು ಒಂದು ಹೇಳಿ ನನಗೆ, ನೀವು ಇದೆಲ್ಲ ಲೀಡ್ರ್ ಅಲ್ವಾ? ಈಗ ಒಬ್ಬರು ಅರವತ್ತು ಯೂನಿಟ್ ಮಾಡ್ತಾರೆ, ನಾವು ಫೋರ್ಸ್ ಮಾಡಿ ಅವ್ರಿಗೆ ಇನ್ನೂರು ಕೊಡ್ಲಿಕ್ಕೆ ಆಗ್ತದಾ? ಇನ್ನೂರು ಯೂನಿಟ್ ವರೆಗೆ ಅಂತ ಹೇಳಿದ ಮೇಲೆ ನಾವು ಒಂದು ವರ್ಷಕ್ಕೆ ಅವರೇಜ್ ತಗೊಂಡಿದ್ದೀವಿ, ಒಬ್ಬ ಎಷ್ಟು ಯೂಸ್ ಮಾಡ್ತಾರೆ, ಪ್ಲಸ್ ಅದಕ್ಕೆ ಒಂದು ಹತ್ತು ಯೂನಿಟ್ ಎಕ್ಸ್ಟ್ರಾ ಕೊಟ್ಟಿದ್ದೀವಿ. ಆ ಥರ ನಾವು ಮಾಡ್ತಾ ಇದ್ದೀವಿ. ಅವ್ರೇನಾದರೂ ಅವ್ರದ್ದು ಅವರೇಜಿಗಿಂತ ಹತ್ತು ಯೂನಿಟ್ ಎಕ್ಸ್ಟ್ರಾ ಮಾಡಿದ್ರೆ ಇನ್ನೂರು ಯೂನಿಟ್ ಅದು ಡಿಫ್ರೆನ್ಸ್ ಕೊಡಬೇಕಾಗ್ತದೆ ಅಷ್ಟೇ.
ಅದಕ್ಕೆ ಮುಂದಿನ ದಿನಗಳು ಪರಿಶೀಲನೆ ಮಾಡಿ.
ನಾವು ನೋಡಿ ಪರಿಶೀಲನೆ ಮಾಡಿ ಎಲ್ಲ ಮಾಡಿಬಿಟ್ಟು ನಾವು ನಾನು ಬಂದ್ಬಿಟ್ಟು ನಮಗೆ ಅಪ್ರಿಸಿಯೇಟ್ ಮಾಡ್ತೀರಾ, ಕರೆಂಟ್
ಮೀಟಿಂಗ್ ಮಾಡಿ ಬಿಡಿ, ಬನ್ನಿ ಸರ್, ಬನ್ನಿ ಸಾಕು.
ಅಲ್ಲ, ಮಾಡ್ತೀವಿ ಸರ್, ಈಗ ಮಾಡಿದ್ರು.
ಕರೆಂಟ್ ಕರೆಂಟ್ ಸರಿಯಾಗಿ ಬರ್ತಾ ಕರೆಂಟ್ ಸರಿಯಾಗಿ ಬರ್ತಾ ಏನು ಗಣೇಶ?
ಅಲ್ಲ, ಈಗ ನಮಗೆ ಸರ್, ಗಡಿ ಜಿಲ್ಲೆ ಜಿಲ್ಲೆಯಲ್ಲಿ ಕಾಡು ಪ್ರಾಣಿಗಳು ಕಾಡು ಹುಲಿ ಚಿರತೆ ದಾಳಿ ಇದೆ, ನೈಟ್ ಕರೆಂಟ್ ಕೊಟ್ರೆ ನಾವು ಎಲ್ಲಿಗೆ ಹೋಗೋ?
ಆ ಕಾಡು ಪ್ರಾಣಿ, ಈಗ ಕಾಡು ಪ್ರಾಣಿ ಇವತ್ತಲ್ಲ ಬಂದಿದೆ. ಕಾಡು ಪ್ರಾಣಿ ನೀವು ನಾವು ಹುಟ್ಟುವ ಮೊದಲಿಂದಲೂ ಕಾಡು ಪ್ರಾಣಿಗಳು ಬಂದಿದ್ದಾರೆ. ನಾನು ಕೊಡಗಿನವನು, ನನಗೂ ಗೊತ್ತಿದೆ ಕಾಡು ಪ್ರಾಣಿ. ಸ್ವಲ್ಪ ಕಾಡು ಪ್ರಾಣಿನ ಸಂರಕ್ಷಣೆ ಮಾಡಬೇಕು, ನಮ್ಮ ಜನರನ್ನು ಸಂರಕ್ಷಣೆ ಮಾಡಬೇಕು.
ಅದಕ್ಕೆ ಹಗಲೊತ್ತು ವಿದ್ಯುತ್ ಪೂರೈಕೆ ಮಾಡಿ ಅಂತ.
ಹಗಲೊತ್ತೇ ಮಾಡ್ತಾ ಇರೋದು ಈಗ. ಈಗ ಮ್ಯಾಕ್ಸಿಮಮ್ ನಾವು ಹಗಲೊತ್ತೇ ಕೊಡ್ತೀವಿ.